ಹೊಸ ಹೊಸ. ಹೇಳಿ.
ಮುರಳಿ ನಮ್ಮ ಮಗ 2018ರಲ್ಲಿ ತಗೊಂಡಿರೋ ಸೈಟು. ಇವಾಗ 1.5 ವರ್ಷಕ್ಕೆ ಮೊದಲು ಸ್ಟಾರ್ಟ್ ಮಾಡಿದ್ದೀವಿ. ಆವಾಗ ಪುಟ್ಟಿಂಗಿಂದ ಸ್ಟಾರ್ಟ್ ಸರ್ ನಮ್ಮ ಮಗನಿಗೆ. ಆವಾಗಿಂದ ಪೊಲೀಸ್ನವ್ರು ಕರೆಯೋದು, BBMPನವ್ರು ಕರೆಯೋದು, ಪೊಲೀಸ್ನವ್ರು ಕರೆಯೋದು, ಎಷ್ಟು ಅಂತ ಸಾಲ್ವ್ ಮಾಡ್ತಾನೆ ನನ್ನ ಮಗ. ಹೋರಾಡಿ ಹೋರಾಡಿ ಇವಾಗ ಹೈಕೋರ್ಟಲ್ಲಿ ಹಾಕವಲಂತೆ. ಅದರಿಂದನೇ ಅವನು ಹೋಗ್ಬಿಟ್ಟ. ಏನು ಮಾಡೋದು ಹೇಳಿ.
ಯಾರಮ್ಮ ಹಾಕಿರೋದು?
ಪಕ್ಕದಲ್ಲಿ ಸಸಿ ನಂಬ್ಯಾರು, ಸಸಿ ನಂಬ್ಯಾರು, ಸಸಿ ಉಸ ಕದಾ ಬಾಲು,
ಹ್ಞೂ.
ಶಶಿ ವರ್ಷ ಇತ್ತು.
ಸಸಿ ಉಸ, ಸಸಿ ಉಸ. ಫೋಟೋ ತೆಗಿಯೋದು ಕಾರಲ್ಲಿ ಹೋಗೋವಾಗಲೇ ಹಿಂಗೆ ಹೋಗಿ ಫೋಟೋ ತಗೊಂಡು ಹೋಗ್ತಾರೆ. ತಿರುಗಿ ಬರೋವಾಗಲೂ ಕೂತ್ಕೊಂಡು ತೆಗಿತಾರೆ. ನಮ್ಮ ಹತ್ರ ನಮ್ಮ ಬಿಲ್ಡಿಂಗ್ ಫೋಟೋ ನಮ್ಮ ಹತ್ರ ಇಲ್ಲ, ಅವ್ರ ಹತ್ರ ಐತೆ.
ಏನಂತ ಡಿಮ್ಯಾಂಡ್ ಮಾಡ್ತಾಯಿದ್ರಮ್ಮ?
ಅವರ ವೈಲೇಷನ್ ಮಾಡಿಬಿಟ್ನಂತೆ. ಸೆಟ್ ಬ್ಯಾಕ್ ಬಿಟ್ಟು, ಸೆಟ್ ಬ್ಯಾಕ್ ಸುತ್ತು ಬಿಟ್ಟವನು, ಸುತ್ತು ಬಿಟ್ಟವನು ಸೆಟ್ ಬ್ಯಾಕ್ ಇಲ್ಲ ಅಂತ ಸಾಧಿಸೋಳೆ. 13 ಸಲ ಬಂದವ್ರೆ BBMPನವರು ನಮ್ಮ ಬಿಲ್ಡಿಂಗ್ ಹತ್ರ. 13 ಸಲ ಬಂದು ಇನ್ಸಲ್ಟ್ ಮಾಡವ್ರೆ. ಈ ಅಮ್ಮನ ಕೆಟ್ಟ ಮಾತಿಗೆ ಬೈದವಳೆ, ಕೆಟ್ಟ ಕೆಟ್ಟ ಮಾತಲ್ಲಿ ಬೈದವಳೆ. ನನ್ನ ಕೆಟ್ಟ ಮಾತಲ್ಲಿ ಬೈದ್ಬಿಟ್ಲಂತ ಬಂದು ಹತ್ಕೊಂಡ. ಬೈದರೆ ಬೈದ್ಲಿ ಸುಮ್ಮನೆ ಇರಮ್ಮ ಅಂದೆ. ಇಲ್ಲಮ್ಮ ನಾನು ಬಿಡಲ್ಲ, ನಾನು ಹಾಕ್ತೀನಿ. ಕ್ರಿಮಿನಲ್ ಕೇಸ್ ಹಾಕವನೆ ಅವಳ ಮೇಲೆ, ಹಾಕವನೆ. ಅವಳಿಂದಾನೇ ಈ ಥರ ಆಗಿರೋದು. ನನ್ನ ಮಗ ನೊಂದು ನೊಂದು ನೂಲಾಗ್ಬಿಟ್ಟ. ಅವನಿಗೊಂದು ನ್ಯಾಯ ಬೇಕು.
ದುಡ್ಡು ಗಿಡ್ಡು ಏನಾದ್ರು ಕೇಳಿದ್ರಾ?
ದುಡ್ಡು ಕೇಳ್ತಾಳೆ, ಸೆಟ್ಲ್ಮೆಂಟ್ ಎಲ್ಲರ ಹತ್ರ ಈಸ್ಕೊಂಡವಳೆ, ನಾವು ಕೊಟ್ಟಿಲ್ಲ ಸರ್. ಎಲ್ಲರ ಹತ್ರ ಈಸ್ಕೊಂಡವಳೆ. ಅವಳು ನೋಡೋದೇ ಅದೇ ಗುರಿ, ಅವಳ ಗುರಿಯೇ ಅದು.
ಮಂಜುನಾಥ್ ಅಂತ.
ಮುರಳಿ ಗೋವಿಂದರಾಜು ವೈಟ್ ಫೀಲ್ಡ್ಸ್ ನಿವಾಸಿಯವರು ನಲ್ಲೂರಳ್ಳಿ ಗ್ರಾಮದ ಸರ್ವೆ ನಂಬರ್ನಲ್ಲಿ ಒಂದು ನಿವೇಶನವನ್ನು ಪರ್ಚೇಸ್ ಮಾಡಿರ್ತಾರೆ. ಆ ಪರ್ಚೇಸ್ ಮಾಡೋದಕ್ಕೆ ಉಷಾ ನಂಬಿಯಾರ್ ಅನ್ನೋರೇ ಅವರ ಸಂಬಂಧಿಕರ ಸೈಟ್ ನ ಪರ್ಚೇಸ್ ಮಾಡಿ ಇವ್ರು ಕೊಡ್ಸಿರ್ತಾರೆ. ಸೊ ಮುರಳಿ ಗೋವಿಂದರಾಜು ಅಲ್ಲಿ ನಿವೇಶನದಲ್ಲಿ BBMP ನಿಂದ ಕಟ್ಟಡ ಪರ್ಮಿಷನ್ ತಗೊಂಡು ಕಟ್ಟಡ ನಿರ್ಮಾಣ ಮಾಡೋ ಟೈಮ್ನಲ್ಲಿ ಇದೇ ರೀತಿ ಸೆಟ್ ಬ್ಯಾಕ್ಸ್ ಬಿಡಬೇಕು, ನೀನ್ ಡಿವಿಯೇಷನ್ ಮಾಡಬಾರ್ದು ಅಂತ ಕಿರುಕುಳ ಸ್ಟಾರ್ಟ್ ಮಾಡಿರ್ತಾಳೆ. ಸೊ ಅವರ ಏನ್ ಅವ್ರು ಹೇಳಿದಾರೋ ಉಷಾ ನಂಬಿಯಾರೋ ಅದ್ರ ಪ್ರಕಾರನೇ ಪಾಪ ಬಿಲ್ಡಿಂಗ್ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆದ್ರೇನು ಈ ಮಹಿಳೆ ಏನಂದ್ರೆ ಇವ್ರ ಮನೆ ಹಿಂದ್ಗಡೆ ಆಲ್ರೆಡಿ ಒಂದು 20 ಸೈಟ್ಗಳ ಒಂದು ಬಡಾವಣೆಯಲ್ಲಿ ರೋಲ್ ಕಾಲ್ ಮಾಡಿದ್ದಾರೆ ಅಂತ ಆಲ್ರೆಡಿ ಒಂದು ಮಾಹಿತಿ ಇದೆ. ಏನಂತ, ಒಂದೊಂದು ಬಿಲ್ಡಿಂಗ್ ಹೋದ್ರೆ ನೀನು 6 ಫ್ಲೋರ್ 7 ಫ್ಲೋರ್ ಹೆಂಗ್ ಕಟ್ತಾ ಇದ್ಯಾ, ನನ್ಗೆ ಇಷ್ಟು ದುಡ್ಡು ಬೇಕು ಅಂತ ಕಲೆಕ್ಷನ್ ಮಾಡಿದಾರಂತೆ. ಅದ್ರ ಬಗ್ಗೆ ಸ್ಥಳೀಯರು ಹೇಳ್ತಾ ಇದಾರೆ ಒಂದ್ 2-3 ಕೋಟಿವರೆಗೂ ರೋಲ್ ಕಾಲ್ ಮಾಡಿದ್ದಾಳೆ ಅಂತ. ಸೊ ಹಂಗಾಗಿ ಈ ಮುರಳಿ ಮೋಹನ್ ರಾಜುಗೂ ಇದೇ ರೀತಿನೇ ಕಿರುಕುಳ ಕೊಡಕ್ ಸ್ಟಾರ್ಟ್ ಮಾಡಿ BBMP officers ನಿಂದ ಒಂದು ನೋಟಿಸ್ ಕೊಡೋದು, ಆ ನೋಟಿಸ್ ನ ಮತ್ತೆ follow ಅಪ್ ಮಾಡೋದು. ಸೊ ಏನಾಗುತ್ತೆ, ಒಂದ್ ಕಡೆ ಪ್ರೆಷರ್ BBMP ಅವ್ರಿಗೂ ಕೊಡೋದು, ಒಂದ್ ಕಡೆ ಈತನ್ಗೂ ಕೊಡೋದು. ಈತ ಆಲ್ರೆಡಿ ಪಾಪ IT sector ನಲ್ಲಿ ಕೆಲಸ ಮಾಡ್ತಾ ಇದ್ದವನು, ಕೆಲ್ಸಕ್ಕೆ ಹೋಗ್ತಾ ಇದ್ದನೋ ಬಿಟ್ಟಿದ್ದನೋ ಗೊತ್ತಿಲ್ಲ. ಬಟ್ ಈಗೇನಾಗಿದೆ, ಪಾಪ ಅವನು ಕಷ್ಟಪಟ್ಟು ನಿರ್ಮಾಣ ಮಾಡ್ತಾ ಇದ್ದಿದ್ದ ಬಿಲ್ಡಿಂಗ್ ನಲ್ಲಿ ಸರಿಯಾಗಿ ಬಾಡಿಗೆನೂ ಬಂದಿರ್ಲಿಲ್ಲ. ಇನ್ನ ಬಿಲ್ಡಿಂಗ್ ಫಿನಿಶ್ ಮಾಡೋ ಟೈಮ್ ನಲ್ಲಿ ಈಕೆ ಮಾಡಿರೋಂತ ಒಂದು ಕಿರುಕುಳದಿಂದ ಪಾಪ ಅವನು ನೊಂದು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಈ ರೀತಿ ಆಗಿರೋದನ್ನ ತಡೆಗಟ್ಟಲು ಕಾನೂನು ಕ್ರಮ ಕೈಗೊಳ್ಳಬೇಕು ಇವ್ರ ಮೇಲೆ. ಜೊತೆಗೆ ಇದೇ ರೀತಿ ಒಂದು ವೈಟ್ ಫೀಲ್ಡ್ ನಲ್ಲಿ ಹಲವಾರು ಕೆಲವು RTI activist ಅಂತ ಹೇಳ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾನೂನಿನಲ್ಲಿ ಕ್ರಮ ತಗೊಬೇಕು, ಕಡಿವಾಣ ಹಾಕ್ಬೇಕು. ಜೊತೆಗೆ ಈ ರೀತಿ ಮುಂದೆ ಆಗಿರೋಂಥದ್ದು ಒಂದು ಕಡಿವಾಣ ಇದ್ ಮಾಡ್ಬೇಕು.
ಆ ಅಮ್ಮ ಬಂದು ತುಂಬಾನೇ ಹಿಂಸೆ ಕೊಡ್ತಾ ಇದ್ರು ಅವಾಗ. ಇವರು ಮುರಳೀರವರು, ನಮ್ ಪಕ್ಕ ಸೈಡ್ ಅವರು ಮುರಳೀರವರು ದುಡ್ಡು ಕೇಳಿದ್ದಾರೆ ಅವ್ರಿಗೆ. ಮುರಳೀರವ್ರಿಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಾವು BBMP ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಂಪ್ಲೇಂಟ್ ರೇಸ್ ಮಾಡ್ತೀವಿ, ಏಳು ಒಂದು ಲಿಟಿಗೇಷನ್ ಮಾಡ್ತೀವಿ ಅಂತ ಹೇಳಿ ಕೇಳಿದ್ರು ಅವರು. ಹೇಳಿದ್ರು ಮುರಳಿ ಅವ್ರಿಗೆ. ಮುರಳಿ ಡಿನೇ ಮಾಡಿದ್ರು, ನಿಮ್ ಇಷ್ಟ, ನೀವು ಏನಾದ್ರೂ ಮಾಡ್ಕೊಂಬ, ನಾವು ದುಡ್ಡಂತೂ ಕೊಡಲ್ಲ ಅಂತ ಹೇಳಿದ್ರಿ. ಆ ಅಮ್ಮ ಪದೇ ಪದೇ BBMP ಆಫೀಸ್ಗೆ ಟ್ಯಾಗ್ ಮಾಡೋದು, ಆಫೀಸರ್ಸ್ ಟ್ಯಾಗ್ ಮಾಡೋದು ಟ್ವಿಟರ್ ಅಲ್ಲಿ ಅದರಲ್ಲಿ ಇದರಲ್ಲಿ ಈ ತರ ಮಾಡ್ತಾ ಇದ್ರು. ಆಫೀಸರ್ಸ್ ಇವ್ರಿಗೆ ನೋಟಿಸ್ ಕೊಟ್ಟಿದ್ರಂತೆ, ಯಾರಿಗೆ, ನಮ್ಮ ಮುರಳೀರವ್ರಿಗೆ. ಆವಾಗ ಏನ್ ಮಾಡಿದ್ರು, ಇವ್ರಿಗೆ ಮೆಂಟಲ್ ಟಾರ್ಚರ್ ಆಗಿದೆ. ಈ ಅಮ್ಮದು ಆಫೀಸರ್ಸ್ ಎಲ್ಲರದ್ದು ಸ್ವಲ್ಪ ಮೆಂಟಲ್ ಟಾರ್ಚರ್. ಅಮ್ಮ ಹೆಸರು ಬಂದು ಉಷಾ ನಂಬಿಯಾರ್. ಉಷಾ ನಂಬಿಯಾರ್ ಅವ್ರ ದುಡ್ಡಿಗೆ, ಬರೀ ದುಡ್ಡಿಗೆ ಸರ್. ಆ ಬ್ಯಾಕ್ ಸೈಡ್ ಕೂಡ 1.5 ಕ್ರೋರ್ ದುಡ್ಡು ಕೂಡ ಇಸ್ಕೊಂಡಿದ್ದಾರೆ, ಕ್ಯಾಶ್ ತಗೊಂಡಿದ್ದಾರೆ. ಕ್ಯಾಶ್ಗೆ ಎವಿಡೆನ್ಸ್ ಏನ್ ಮಾಡೋದು ಇಲ್ಲಿ?
ಕ್ಯಾಶ್ ತಗೊಂಡಿದ್ದು. ನಮ್ಮ ಹತ್ರ ದುಡ್ಡು ಕೇಳಿದ್ದಾರೆ. ನಾವು ಅವ್ರಿಗೆ ದುಡ್ಡೇನು ಕೊಡಲ್ಲ ಅಂತ ನಾವು ಮುಖಾನೇ ಹೇಳ್ಬಿಟ್ಟಿದೀವಿ. ದುಡ್ಡಿಗೆ ಸರ್, ಬರೀ ದುಡ್ಡಿಗೆ ಅವ್ರು ಮಾಡ್ತಾ ಇರೋದು ಎಲ್ಲ. ಮತ್ತೆ ಇನ್ನೊಂದು ಬೇರೆ ಏನೋ ಒಂದು ಮಾಡೇ ಮಾಡ್ತಾರೆ ಅವರು. ಆ ಅಮ್ಮನ್ ಬಿಟ್ಟಿದ್ರೆ ನೋಡಿ.